ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಜಿಲ್ಲೆಯ ಪಾಂಡವಪುರ ತಾಲೂಕಿನ ಎಣ್ಣೆಹೊಳೆ ಗ್ರಾಮಕ್ಕೆ ಭೇಟಿ ನೀಡಿ ತಗ್ಗು ಪ್ರದೇಶಗಳನ್ನು ಪರಿಶೀಲನೆ ನಡೆಸಿದರು. ಕೆಆರ್ಎಸ್ ಜಲಾಶಯದಿಂದ ಕಾವೇರಿ ನದಿಗೆ ಒಂದೂವರೆ ಲಕ್ಷ ಕ್ಯೂಸೆಕ್ಗೂ ಅಧಿಕ ನೀರು ಹರಿಸಲಾಗುತ್ತಿರುವುದರಿಂದ ಗ್ರಾಮದ ಹಲವು ಭಾಗಗಳು ಜಲಾವೃತಗೊಂಡಿದ್ದವು. ಈ ಹಿನ್ನೆಲೆ ಗ್ರಾಮಕ್ಕೆ ಭೇಟಿ ನೀಡಿದ ಅವರು ಗ್ರಾಮಸ್ಥರೊಂದಿಗೆ ನೆರೆ ಪರಿಸ್ಥಿತಿಯ ಬಗ್ಗೆ ಚರ್ಚೆ ನಡೆಸಿದರು. ಗ್ರಾಮದ ತಗ್ಗು ಪ್ರದೇಶಗಳಿಗೆ ತೆರಳಿ ಗ್ರಾಮಸ್ಥರಿಗೆ ಎಚ್ಚರಿಕೆ ವಹಿಸುವಂತೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಐವತ್ತು ಮೇಲೆ. ಹಾಂ ಹಾಂ ಹಾಂ.
ನಾನು ಹೇಳ್ತಿರೋದು ಇದು ಗಲೀಜಿದೆ ಅಲ್ಲ, ಅದನ್ನು ಟ್ರೀಟ್ ಮಾಡಿ ಬಿಟ್ಬಿಡೋಣ, ಸಮಸ್ಯೆ ಇಲ್ಲ.
ರಿವರ್ಸ್ ಬರುತ್ತೆ. ಟ್ರೀಟ್ ಮಾಡಿ ಬಿಡ್ಬೋದು, ಟ್ರೀಟ್ ಮಾಡಿ ಬಿಡ್ಬೋದು.
ಟ್ರೀಟ್ ಮಾಡಿ ನಾಲ್ಕೈದು ಇದೆ ಅಂತೆ. ಬಂದಿದ್ರಲ್ಲ, ಅದು ಹೋಗಿದೆ ಸರ್, ನೋಡಿದೆ, ಸ್ವಲ್ಪ ಗಲೀಜಾಗಿದೆ, ಕ್ಲೀನ್ ಮಾಡ್ಲಿಕ್ಕೆ ಹೇಳ್ತೀನಿ.
ಗ್ರೌಂಡಿಂಗ್ ಆಗಿರ್ತದೆ ಅಂದ್ಬಿಟ್ಟು ಡಿಸ್ಕನೆಕ್ಟ್ ಮಾಡಿ
ಸಲ ಏರಿಯಾದೆಲ್ಲ ಬಂದು ಮತ್ತೆ
ಮನೆಗೆಲ್ಲ ಆಜು ಬಾಜು ಪ್ರತಿ ಮನೆಗೂ ಹ್ಯಾಂಡ್ ಬಿಲ್ ಮಾಡಿಸ್ತೀವಿ.
ಆರೂವರೆ ನಂತರ ಒಂದು ಲಕ್ಷದ ಎಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಟ್ಟಾದ ನಂತರ ಆ ಎಣ್ಣೆಹೊಳೆ ಕೊಪ್ಪನಲ್ಲಿ ಕೆಲವು ಮನೆಗಳಿಗೆ ಹತ್ರ ನೀರು ಬಂದಿದೆ ಮತ್ತು ಅಂಗನವಾಡಿಗೂ ಕೂಡ ನೀರು ಬಂದಿರತಕ್ಕಂಥದ್ದು. ನಿನ್ನೆಯಿಂದಲೂ ಕೂಡ ಆ, ಕೆಂಪುಗೌಡರು ಮತ್ತು ಇಲ್ಲಿಯವರು ಎಲ್ಲರೂ ಕೂಡ ನಾನು ಕೂಡ ಸಂಪರ್ಕದಲ್ಲಿದ್ದೆ. ನಮ್ಮ ತಹಶೀಲ್ದಾರ್ ಅವ್ರನ್ನ ಕಳಿಸಿದ್ವಿ ಮತ್ತು ಅಗ್ನಿಶಾಮಕ ದಳದವ್ರನ್ನೂ ಕೂಡ ಕರೆಸಿ ಕಳಿಸಿದ್ವಿ. ಅವರು ತುರ್ತಾಗಿ ಏನೇನು ಜನಗಳನ್ನ ಶಿಫ್ಟ್ ಮಾಡಬೇಕು ಅದನ್ನು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಏನು ನೀರು ವಾಪಸ್ ಹೋಗ್ತಾ ರಿವರಲ್ಲಿ ವಾಪಸ್ ಬರ್ತದೆ ಅಂತ ಏನು ಹೇಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ನೀರಾವರಿ ಇಲಾಖೆ ಇಂಜಿನಿಯರು ಕೂಡ ಬಂದು ಆಲ್ರೆಡಿ ವಿಸಿಟ್ ಮಾಡಿದ್ದಾರೆ. ಅವರು ಒಂದು ಪ್ರಸ್ತಾವನೆಯನ್ನು ಕೂಡ ತಯಾರು ಮಾಡಿದ್ದಾರೆ. ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ತಯಾರು ಕಳಿಸ್ಕೊಟ್ಟು ನಂತರ ಅದನ್ನು ಮಂಜೂರಾತಿಗೆ ಕ್ರಮವನ್ನು ಕೈಗೊಳ್ಳುತ್ತೆ.